Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಕೂದಲು ಉದುರೋದಕ್ಕೆ ಮತ್ತು ಡೆಂಡ್ರಫ್ಗೆ ಎಲ್ಲ ಒಂದು ಎಣ್ಣೆ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಇದು ಒಂದು ತಿಂಗಳು ಉಪಯೋಗಿಸಿದ್ರೆ ಖಂಡಿತವಾಗಿಯೂ ಕೂದಲು ಉದುರೋದು ನಿಲ್ಲುತ್ತೆ ಮತ್ತು ಡೆಂಡ್ರಫು ಫುಲ್ಲು ಕಡಿಮೆ ಆಗುತ್ತೆ. ಇರೋ ಸಾಮಾನು: ಕರಿಬೇವು, ದಾಸವಾಳದ ಹೂವು ಮತ್ತು ದಾಸವಾಳದ ಎಲೆ ಮತ್ತು ಒಂದು ಕಪ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಮತ್ತು ಮೆಂತ್ಯ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಿದು. ಮೆಂತ್ಯ ಹಾಕಿ ತೊಗೊಂಡಿದ್ದೀನಿ. ಮತ್ತು ಇದು ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಒಂದು ನಾನು ಒಂದು ಕಪ್ಪು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಲ್ಲ, ಒಂದು ಅರ್ಧ ಕಪ್ಪು ಸಾಸಿವೆ ಎಣ್ಣೆ ಇದು ತೊಗೊತೀನಿ. ಬನ್ನಿ, ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಎಣ್ಣೆ. ಮೊದಲಿಗೆ ಈ ಥರ ದೊಡ್ಡ ತಪ್ಪಲೆ ತಳ ಸ್ವಲ್ಪ ಮಂದ ಇರಬೇಕು, ಆ ಥರ ಬಟ್ಲಿಟ್ಕೊಂಡಿದ್ದೀನಿ. ಯಾಕಂದರೆ ಎಣ್ಣೆ ಕಾಯೋದು ಸ್ವಲ್ಪ ಲೇಟು, ಚೆನ್ನಾಗಿ ಕಾಯಬೇಕಲ್ಲ, ಅದ್ರಾಗ ಒಂದು ರಸ ಎಲ್ಲ ಬಿಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಬಟ್ಲು ತೊಗೊಂಡಿದ್ದೀನಿ. ಮತ್ತು ಕೊಬ್ಬರಿ ಎಣ್ಣೆ ನಾನು ಆಗಲೇ ತೋರಿಸ್ನಲ್ಲ, ಅದು ಒಂದು ಕಪ್ ಕೊಬ್ಬರಿ ಎಣ್ಣೆ ಕಾಯಕ್ಕಿಡೋಣ. ಇದು ಪ್ಯೂರ್ ಕೊಬ್ಬರಿ ಎಣ್ಣೆ, ನಾನು ಮನೆಯಲ್ಲೇ ಮಾಡಿರೋ ಕೊಬ್ಬರಿ ಎಣ್ಣೆ ನಾನು ತೊಗೊಂಡಿರೋದು. ಮತ್ತು ನಾನು ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಇದು ಕಾಯಿಲಿ ಚೆನ್ನಾಗಿ. ಮೆಂತ್ಯ ಒಂದು 4 ಟೇಬಲ್ ಸ್ಪೂನು, ಮತ್ತು ಕರಿಬೇವು, ಮತ್ತು ದಾಸವಾಳದ ಎಲೆ ಇದು. ಮತ್ತು ಹೂವು, ದಾಸವಾಳದ ಹೂವು ಒಂದು ನಾಲ್ಕು ಥರದ ಕಲರ್ ಇದೆ. ಮೇನು ಕೆಂಪು ಹೂವು ಇದ್ದು ತುಂಬ ಚೆನ್ನಾಗಿ ಕೂದಲು ಒಟ್ಟೋಗುತ್ತೆ, ಬೆಳೆಯುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ. ಇದು ಚೆನ್ನಾಗಿ ಅದ್ರಾಗಿಂದ ರಸ ಎಲ್ಲ ಬಿಡಬೇಕು. ಒಂದು 10 ನಿಮಿಷ ಆದರೂ ಇದು ಚೆನ್ನಾಗಿ ಆಗಬೇಕು. ಹೀಗೆ ದಾಸವಾಳದ ಎಲೆನೂ ನಾವು ಮೆಹಂದಿ ಥರ ಅಪ್ಲೈ ಮಾಡಿಕೊಂಡ್ರೆ ಎಲೆದು ತುಂಬ ಕೂದಲು ಉದುರೋದು ತುಂಬ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ನೋಡಿ, ಈಗ ಆರಿದೆ ಇದು. ಬನ್ನಿ, ಬಾಟ್ಲು ಕಟ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you. Video ಇಷ್ಟೊತ್ತು ನೋಡಿ, thank you, bye bye.